ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನು SIT ಉತ್ಖನನ ಮಾಡ್ತಾ ಇದೆ, ಆ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಸ್ಥಳೀಯರನ್ನ ಪ್ರಶ್ನೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ರಾಜಾರಾವ್.
ಸರ್, SIT ಬಂದ ತಕ್ಷಣ ಧರ್ಮಸ್ಥಳಕ್ಕೆ ಭಕ್ತರು ಬರ್ತಿಲ್ಲ, ಧರ್ಮಸ್ಥಳ ಬರ್ಬಾದಾಗೋಯ್ತು, ಧರ್ಮಸ್ಥಳ ಭಕ್ತನ ತಡೆಯೋದೇ ನಮ್ಮ ಉದ್ದೇಶ, ಏನು ಹೇಳ್ತೀರಾ ಸರ್?
ಈಗ ನೀವು ಬಂದದ್ದು ಎಲ್ಲಿಂದ?
ನಾವು ಹೊರಗಡೆಯಿಂದ ಬಂದಿದ್ದೀವಿ.
ಮತ್ತೆ ನೀವು ಬಂದಿರಲ್ಲ.
ಹಾಂ.
ಅವನು ಹೇಳ್ತಾನೆ, ಅವನಿಗೆ ಅಪಪ್ರಚಾರ ಮಾಡುವುದೇ ಕೆಲಸ ಅವನಿಗೆಲ್ಲ. ಅವರು ತುಂಬ ಜನ ಇದ್ದಾರೆ, ಅವರನ್ನು ನಾವು ಅವರನ್ನು ಎಡಪಂಥೀಯರು ಅಂತ ಕರಿತೇವೆ. ಎಲ್ಲಿ ಒಳ್ಳೇದಾಗ್ತದೆ ಅದನ್ನು ಹಾಳು ಮಾಡುವುದನ್ನೇ ನೋಡ್ತಾರೆ. ಈಗ ಧರ್ಮಸ್ಥಳ ಹಿಡ್ಕೊಂಡಿದ್ದಾರೆ, ಇದರಲ್ಲಿ ಎಲ್ಲ ಆಗಿ ಏನು ಆಗಲಿಲ್ಲ ಅಂದರೆ ಇನ್ನೊಂದು ಯಾವುದು ಕ್ಷೇತ್ರ ಉಂಟು ನೋಡ್ತಾರೆ. ಸುಳ್ಳುಗಳ ವಿಡಿಯೋ ಮಾಡೋದು, ಅದರಿಂದ ಒಂದಷ್ಟು ದುಡ್ಡು ಮಾಡೋದು, ಕ್ಷೇತ್ರದ ಅಪಪ್ರಚಾರ ಮಾಡೋದು. ಇವಾಗ ಈ ಎಲ್ಲ ಅಪಪ್ರಚಾರಕ್ಕೆ ನಿನಗೆ ಏನು ಬೇಕು ಮಾರಾಯ ತಗೋ ಅಂತ ಕೊಟ್ಟು ಬಿಡ್ತಿದ್ರೆ ವೀರೇಂದ್ರ ಹೆಗ್ಗಡೆ ಅವ್ನು ಸುಮ್ಮನೆ ಕೂತ್ಕೊಳ್ತಿದ್ದ. ಅಂಥದ್ದು ಇದುವರೆಗೆ ಮಾಡಿದವರಲ್ಲ ಅವರು. ಅವರು ದೇವರನ್ನು ನಂಬಿದವರು, ನಾವು ದೇವರನ್ನು ನಂಬಿದವರು. ಆದ್ದರಿಂದ ಈ ಅಪಪ್ರಚಾರದಿಂದಾಗಿ ಕ್ಷೇತ್ರದಲ್ಲಿ ಜನ ಕಮ್ಮಿ ಆಗಿದೆ ಅಂತ ಹೇಳೋದು ಸುಳ್ಳು. ಇವಾಗ ನಿನ್ನೆ ಇವತ್ತು ಆ್ಯಕ್ಚುಲಿ ಏನಾಗಿದೆ ಅಂದರೆ, ಆಷಾಢ ಮತ್ತು ಶ್ರಾವಣ ಮಾಸ ನಮಗೆ ಯಾವ ವರ್ಷದಲ್ಲಿ ನೀವು ಬಂದರೂ ಆ ತಿಂಗಳಲ್ಲಿ ಜನ ಕಮ್ಮಿನೇ. ಶ್ರಾವಣ ಮಾಸ ಮುಗಿತಾ ಬಂದಾಗೆ ನಿಮಗೆ ನಾಳೆ ಹಬ್ಬ ಸ್ಟಾರ್ಟ್ ಆದರೆ ಮತ್ತೆ ಪುನಃ ನಮಗೆ ಜುಲೈ ಎಂಡ್ವರೆಗೆ ಇದೇ ರಶ್ಶೇ. ಈ ಜನ ಇಲ್ಲ ಅಂದರೆ ಅವರ ಅಪಪ್ರಚಾರದಿಂದ ಇಲ್ಲಿ ಜನ ಇಲ್ಲ ಅಂತಲ್ಲ, ಈ ತಿಂಗಳಲ್ಲಿ ಜನ ಕಮ್ಮಿಯೇ.
ಈಗ ಸಾಕಷ್ಟು ದೇವಸ್ಥಾನಗಳಿಗೆ ನಮ್ಮ ದೇವಸ್ಥಾನಕ್ಕೆ ಬಂದರೆ ಇದು ಪರಿಹಾರ ಆಗುತ್ತೆ, ಇಲ್ಲಿ ತೆಂಗಿನಕಾಯಿ ಕಟ್ಟಿದ್ರೆ ಅದಾಗುತ್ತೆ ಇದಾಗುತ್ತೆ ಅಂತ ಭಕ್ತರು ಕರೀತಾರೆ. ಈ ಕ್ಷೇತ್ರದಲ್ಲಿ ಆ ಥರ ಭಕ್ತರನ್ನು ಬನ್ನಿ ಬನ್ನಿ ಅಂತ ಕರೀತಾರೆ?
ಯಾರು ಕರೆಯಲ್ಲ, ಯಾರು ಕರೆಯಲ್ಲ. ಅಣ್ಣಪ್ಪನ ಎಬ್ಬಿಸ್ತಾನೆ. ಯಾಕೆ ಹೇಳಿ? ನಿಮ್ಮ ತಂದೆಯೋ ನನ್ನ ತಂದೆಯೋ ಹಿಂದಿನ ಅಜ್ಜನೋ ಏನೋ ಧರ್ಮಸ್ಥಳದ ಮಾತು ತೆಗೆದು, ಮಾತು ಬಿಡ ಮಂಜುನಾಥ ಅಂತ ಧರ್ಮಸ್ಥಳದ ಒಂದು ಮಾತವ ತೆಗೆದು ನಾನು ಇಂಥದ್ದಾದರೆ ನಾನು ಇಂಥದ್ದು ನಿನಗೆ ಅರ್ಪಣೆ ಮಾಡ್ತೇನೆ ಅಂತ ಹೇಳಿದರೆ ಹೇಳಿದವ ಸತ್ತೋಗಿರ್ತಾನೆ.
ಈ
ಆವಾಗ ಅಲ್ಲಿ ಅವರು ಹಿರಿಯರಿಗೆ ಗೊತ್ತಿರುತ್ತದೆ, ಅವರು ಹೋಗಿರ್ತಾರೆ, ಕಿರಿಯರು ಇರ್ತಾರೆ, ಅವ್ರಿಗೆ ಗೊತ್ತಿರುವುದಿಲ್ಲ. ಆದರೆ ಎಲ್ಲಾದರೂ ನೀವು ಯಾರಾದರೂ ನಮಗೆ ಜ್ಯೋತಿಷ್ಯ ಅದು ಇನ್ನೊಂದು ಮತ್ತೊಂದು ಇಂಟ್ರೆಸ್ಟ್ ಇದ್ದರೆ ಅವ್ರು ಹೋದರೆ ಹೇಳ್ತಾರೆ ನಿಮಗೆ ಮಂಜುನಾಥನ ಹರಕೆ ಬಾಕಿ ಇದೆ, ಅಲ್ಲಿ ಹೋಗಿ ಹಾಕಿ ಬನ್ನಿ. ಅದು ಶಕ್ತಿ.
ಈ ಭೀಮ.